ಆ ಜಾಗ, ಈ ಜಾಗ ಅವ್ರದ್ದಲ್ಲ, ಮುಳುಗಡೆ ಜಾಗ. ಇದು ಹಿಂದೂ ರುದ್ರಭೂಮಿಗೆ ಸೇರಿದಂಥ ಜಾಗ. ಅವರು ಕೋರ್ಟಲ್ಲಿದ್ದಾರೆ. ಆದರೂ ಕೂಡ ಇಲ್ಲಿ 60ರಿಂದ 70 ಲಕ್ಷ ಚಿಲ್ಲರೆ ಮೂರು ಮೂರು ಸಾರಿ ಬಿಲ್ ಮಾಡ್ಕೊಂಡಿದ್ದನ್ನ ಈಗ ಅರ್ಜೆಂಟಲ್ಲಿ ಟೆಂಡರ್ಗೆ ಹೋಗಿದ್ದಾರೆ. ಟೆಂಡರ್ಗೆ ಹೋಗಿದ್ಮೇಲೆ ಅವರು ಯಾರೋ ನಮ್ಮ ಹಿಂದೂ ರುದ್ರಭೂಮಿಯವರು ಹೋರಾಟ ಮಾಡಿದೆ ಬಿಡಿಸ್ಕೊಂಡ್ಮೇಲೆ ಬಂದು ಕೂತವರು, ಅವ್ರಿಗೆ ಸಮಸ್ಯೆ ಆಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ನೋಡಿ, ಇದು ಕುರಿ ಕೋಳಿ ಮಾರ್ಕೆಟ್ ಅಂತ ಮಾಡಿದ್ದಾರೆ. ಕುರಿ ಕೋಳಿ ಮಾರ್ಕೆಟ್ ಅಂತ ಮಾಡಿದ್ದಾರೆ, ಆಯಿತಾ? ಕುರಿ ಕೋಳಿ ಮಾರ್ಕೆಟ್ ಮಾಡಬೇಕಾದ್ರೆ ಕುರಿ ಕೂಡೋಕ್ಕೆ ಇದು ಗೋಡನ್ ಬೇಕಲ್ಲ, ಅದೆಲ್ಲಿದೆ? ಕೋಳಿ ಇಡೋಕ್ಕೊಂದು ಗೋಡನ್ ಬೇಕು, ಅದೆಲ್ಲಿದೆ? ಆ ತ್ಯಾಜ್ಯ ಎಲ್ಲ ಎಲ್ಲಿಗೆ ಹೋಗ್ತದೆ? ಎಲ್ಲ ನದಿಗೆ ಹೋಗ್ತದೆ, ಸಂಪೂರ್ಣ ನದಿಗೆ ಹೋಗ್ತದೆ. ಆ ನದಿಗೆ ಹೋಗಿ ಸೀದಾ ಡ್ಯಾಮಿಗೆ ಹೋಗ್ತದೆ ನೀರು. ಅದನ್ನೇ ನೀರು ಹಾಸನದವರೆಲ್ಲ ಆ ಕಡೆಯವರು ಕುಡಿತಿದ್ದೀರಾ. ಹಾಗಾಗಿ ಪುರಸಭೆಯವರು ಯಾವುದೇ ಕಾರಣಕ್ಕೂ ಇದನ್ನು ಟೆಂಡರ್ ಪ್ರಕ್ರಿಯೆ ಮಾಡಿದ್ರೆ ಇದ್ರ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಏನು ಹೇಳುತ್ತೆ ಅದು ಕೇಳ್ಬಿಟ್ಟು ಆಮೇಲೆ ಪ್ರಕ್ರಿಯೆ ಮಾಡಿ ಅಲ್ಲಿವರೆಗೂ ಮಾಡಬೇಡಿ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಪುರಸಭೆ ಅಧಿಕಾರಿಗಳಿಗೆ ಮತ್ತು ಪುರಸಭೆ ಇಲ್ಲಿ ಇರುವಂತಹ ಜನಪ್ರತಿನಿಧಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಹರಾಜು ಪ್ರಕ್ರಿಯೆ ಹೆಂಗೆ ಮಾಡ್ತಾ ಇದ್ದಾರೆ ಅಂತಂದರೆ, ಇಲ್ಲಿರುವಂತಹ ಪುರಸಭೆಯಲ್ಲಿರುವಂತಹ ಜನಪ್ರತಿನಿಧಿಗಳು ಮತ್ತು ಅವ್ರ ಚೇಲಗಳು, ರಾಜಕೀಯ ಚೇಲಗಳೆಲ್ಲ ಸೇರ್ಕೊಂಡು ಅಧಿಕಾರಿಗಳ ಮೇಲೆ ಒತ್ತಡ ಹಾಕ್ಬಿಟ್ಟು ಇವರು ಇವರು ಟೆಂಡರ್ ಮಾಡ್ಕೊಂಡು ಇವ್ರವ್ರೇ ಎತ್ಕೊತಾರೆ. ಎತ್ಕೊಂಡು ಇವ್ರು ಬೇರೆಯವ್ರ ಬಾಡಿಗೆ ಕೊಡ್ತಾರೆ. ಆಲ್ರೆಡಿ ಹಿಂದೆ ಅಲ್ಲೊಂದು ಹೊಸ ಬಸ್ ಸ್ಟ್ಯಾಂಡ್, ಹಳೆ ಬಸ್ ಸ್ಟ್ಯಾಂಡ್ ಹತ್ರ ಒಂದು ಕಾಂಪ್ಲೆಕ್ಸ್ ಇತ್ತು. ಆ ಕಾಂಪ್ಲೆಕ್ಸ್ ಇದೇ ಥರ ಆಗಿ ಆ ಕಾಂಪ್ಲೆಕ್ಸ್ ಇವತ್ತು ಮುಚ್ಚೋಗಿದೆ. ಅದು ಕೋರ್ಟ್ ನ್ಯಾಯಾಲಯಕ್ಕೆ ಹೋಗಿದೆ ಇವತ್ತು. ಯಾಕೆಂದರೆ ಅಲ್ಲಿ ಇದ್ದಂಥವ್ರಿಗೆ ಕೊಡಲಿಲ್ಲ. ಅಲ್ಲಿ ಇದ್ದಂಥವ್ರು ಕೊಡ್ದಲೆ ಈ ರಾಜಕೀಯ ಪುಡಾರಿಗಳು, ರಾಜಕೀಯ ಚೇಲಗಳು ತಗೊಂಡು ಅವರ ತಗೊಂಡು ಅವರಿಂದ ಅವರು ಬೇರೆಯವ್ರಿಗೆ, ಇವರು 5,000 ಬಾಡಿಗೆ ತಗೊಂಡು ಅವ್ರಿಗೆ 25,000 ಬಾಡಿಗೆ ಕೊಟ್ಟವ್ರೆ. ಈ ರೀತಿಯಾಗಿ ಅದು ನ್ಯಾಯಾಲಯದಲ್ಲಿ ವ್ಯಾಜ್ಯ, ಅದು ನ್ಯಾಯಾಲಯಕ್ಕೆ ಹೋಗಿದೆ. ಅದೇ ರೀತಿ ಇದು ಅದೇ ಥರ ಆಗುತ್ತೆ, ಆಗಬಾರ್ದು. ಈ ಟೆಂಡರು ಅದೇ ರೀತಿ ಆಗಬಾರ್ದು. ಇದು ನ್ಯಾಯಾಲಯದಲ್ಲಿ ಇರೋದ್ರಿಂದ ನ್ಯಾಯಾಲಯ ಏನು ಹೇಳುತ್ತೆ, ನ್ಯಾಯಾಲಯ ಯಾವುದೇ ಕಾರಣಕ್ಕೂ ಕುರಿ ಮಂಡಿ ಕೋಳಿ ಮಂಡಿ ಮಾಡ್ಕೊಂಡು ಮಾಂಸದ ಮಾರಾಟ ಮಾಡೋಕ್ಕೆ ಇದು ಸೂಕ್ಷ್ಮ ಜಾಗನೂ ಅಲ್ಲ, ಪಾರ್ಕಿಂಗ್ ವ್ಯವಸ್ಥೆನೂ ಇಲ್ಲ. ಇಲ್ಲಿ ಬಂದರೆ ಆಮೇಲೆ ಏನಾಗುತ್ತೆ, ಅವ್ನು ಇವ್ನು ಹೊಡಿತಾನೆ, ಇವ್ನು ಹಿಂಗೆ ಹೊಡಿತಾನೆ. ನೀವು ಇಲ್ಲಿ ಹೊಡೆದಾಟ ಸೃಷ್ಟಿ ಮಾಡೋ ಅಂಥ ಒಂದು ಕೆಲಸ ಮಾಡ್ತಿದ್ರೆ ಹೊರತು ಬೇರೆ ಕೆಲಸ ಮಾಡ್ತಿಲ್ಲ ಆಗುತ್ತೆ. ಯಾಕೆಂತಂದರೆ ಮುಳುಗಡೆ ನೀರು ನಿಂತ್ಕೊಳ್ಳುತ್ತೆ, ನನ್ನ ಕಡೆಗೆ ಬರ್ತದೆ, ಅವನು ಅಲ್ಲಿ ಎತ್ತಾನೆ, ಇವನ ಕಡೆ ಎತ್ತಾನೆ. ಆಮೇಲೆ ನಮ್ಮ ತಾಲೂಕು ಅಧ್ಯಕ್ಷ ಹೇಳಿದ್ರು, ಒಂದು ಕುರಿ ಮಂಡಿ ಮಾಡಿ ಒಂದು ಕುರಿದು ಮಟನ್ ಅಂಗಡಿ ಮಾಡಬೇಕು ಅಂತಂದರೆ, ಆ ಮಳಿಗೆಗಳು ಮಾಡಬೇಕು ಅಂತಂದರೆ ಅದಕ್ಕೆ ಕುರಿಗಳನ್ನ ಕೂಡಾಕಂತ ಒಂದು ಜಾಗ ಇರಬೇಕು. ಅದೆಲ್ಲಿದೆ? ಇಲ್ಲ. ನೀವು ಅವೈಜ್ಞಾನಿಕವಾಗಿ ಮಾಡ್ತಿರೋವಂಥ ಈ ಬೇಜವಾಬ್ದಾರಿ ಕೆಲಸಗಳನ್ನ ದಯವಿಟ್ಟು ಮುಖ್ಯಾಧಿಕಾರಿಗಳೇ, ಸಂಬಂಧಪಟ್ಟವರೇ, ನಿಮ್ಮ ತಲೆಯಲ್ಲಿ ಸ್ವಲ್ಪ ಮೆದ್ಲಿಟ್ಕೊಂಡು ಮಾತಾಡಿ. ಯಾಕೆ ಸಗಣಿ ಗಿಗಣಿ ಜೇಡಿ ಮಣ್ಣು ಹಾಕೊಂಡು ಕೂತಿದ್ದೀರಾ? ದಯವಿಟ್ಟು ಯೋಚನೆ ಮಾಡಿ ಎಲ್ಲಿ ಏನು ಮಾಡಬೇಕು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಇದು ಆಜಾದ್ ರೋಡು ಮೊದಲೇ ಪುಡ್ದಾಗೈತೆ, ಈ ರೋಡಿಗೆ ಬೇರೆ ಇತ್ತಂದು ಹಾಕಿದ್ರೆ ಮತ್ತೆ ಇಲ್ಲಿ ಜನಸಂಖ್ಯೆ ಜಾಸ್ತಿ ಆಗುತ್ತೆ, ಟ್ರಾಫಿಕ್ ಸಮಸ್ಯೆ ಆಗುತ್ತೆ. ಆಮೇಲೆ ಜೊತೆಗೆ ನಾನೇನು ಹೇಳ್ತೀನಿ ಅಂದರೆ, ನೀವು ಹರಾಜು ಪ್ರಕ್ರಿಯೆ ಮಾಡಬೇಡಿ. ಯಾಕಂದರೆ ನ್ಯಾಯಾಲಯದ ಕಾನೂನನ್ನ ಕಾಪಾಡೋಂಥದ್ದು, ಕಾನೂನು ಕಾಪಾಡೋರು ನ್ಯಾಯಾಲಯದ ಮುಗಿದ ಮೇಲೆ ಇದನ್ನು ಮಾಡಬೇಕು. ಯಾಕೆಂದರೆ ಇಲ್ಲಿರುವಂಥ ಒಂದು ರುದ್ರಭೂಮಿ ಇದೆ, ಹಿಂದೂ ರುದ್ರಭೂಮಿ ಇರ್ಬೋದು, ಮತ್ತೊಂದು ರುದ್ರಭೂಮಿ ಇರ್ಬೋದು. ಆದರೆ ಆ ಒಂದು ಜಾಗದಲ್ಲಿ ಅಂತಿಮ ಸಂಸ್ಕಾರ ಮಾಡ್ಕೊಳ್ಳೋಕ್ಕೆ ಅಂತ ಇಟ್ಟಿರೋ ಜಾಗಗಳನ್ನು ನೀವು ಕಬಳಿಸ್ತಿರಲ್ಲ, ನಿಮಗೆ ಮನುಷ್ಯತ್ವ ಅನ್ನೋದಿಲ್ವಾ? ನೀವು ಸಕಲೇಶಪುರದವರಾಗಿದ್ದರೆ ನಿಮ್ಮ ನಾಳೆ ದಿನ ಇಲ್ಲೇ ಉಣ್ಬೇಕಲ್ಲ, ಇನ್ನೆಲ್ಲಿ ಉಣ್ತಾರೆ? ನಿಮ್ಮ ಮೂಲ ಜಾಗನಾರ ನೀವು ಉಳಿಸ್ಕೋಬೇಕಲ್ಲ ನೋಡ್ರಿ. ಹಾಗಾಗಿ ದಯವಿಟ್ಟು ಯಾವುದೇ ಕಾರಣಕ್ಕೂ ಒಂದು ವ್ಯಾಜ್ಯನ ನೀವು ಅದು ಕೋರ್ಟ್ನಲ್ಲಿ ತೀರ್ಮಾನ ಆದಮೇಲೆ ಮಾಡಬೇಕು. ನೀವು ಅದನ್ನೇನು ಮಾಡ್ತೀರಿ ಅಂತಂದರೆ ನಿಮ್ಗೆ ಬೇಕಾಬಿಟ್ಟಿ ಬಂದು ಮಾಡ್ತಾ ಇದ್ರಿ, ಯಾಕೆಂದ್ರೆ ನಿಮ್ಮ ತಲೆ ಉರುಳುತ್ತೆ ಅಂತ ಹೇಳ್ಬಿಟ್ಟು ನೀವು ಮಾಡ್ತಾ ಇದ್ರಿ. ಇವತ್ತು ನೀವು ಕೋರ್ಟಲ್ಲಿ ವ್ಯಾಜ್ಯ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಇದು ಹರಾಜು ಪ್ರಕ್ರಿಯೆ ಆಗಬಾರ್ದು. ಹಾಗೇನಾದ್ರು ಆದರೆ ನಮ್ಮ ತಾಲೂಕು ಅಧ್ಯಕ್ಷ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಹೋರಾಟ ಆಗುತ್ತೆ. ಯಾವುದೇ ಕಾರಣಕ್ಕೂ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣ ಅವಕಾಶ ಮಾಡಿಕೊಡಲ್ಲ. ಎಚ್ಚೆತ್ಕೊಂಡು ಸ್ವಲ್ಪ ನೀವು ಇಲ್ಲಿ ಬಡಪಾಯಿಗಳು ಕೊಡ್ತಾಯಿದ್ರಿ ಕುರಿ ಮರಕ್ಕೆ.
ತನಕನೂ ಗಲೀಜಿದೆ ಅಂದಮೇಲೆ ಇನ್ನು ಎಲ್ಲಿ ಸ್ವಚ್ಛ ಭಾರತ ಇದೆ? ಸ್ವಚ್ಛ ಹಳ್ಳಿನೇ ಇಲ್ಲ. ಇದು ಯಾವ ಮಟ್ಟಕ್ಕೆ ಇದು ಏನಾಗಿದೆ ಅಂದರೆ, ಜನಗಳು ಈ ಅಧಿಕಾರಿಗಳು ಯಾವಾಗ ಬರ್ತಾರೆ ಅಂದರೆ, ಇದನ್ನ ನೀರು ಕುಡಿದು ಅಥವಾ ಇನ್ನೊಂದೇನಾಗಿ ಒಂದು 10-20 ಜನ ಸಾವಾಗಬೇಕು. ಅದಾಗಿ ಇನ್ನೂ ಜನಗಳು ಮುತ್ತಿಗೆ ಏಳಬೇಕು. ಆಗ ಏನಾದ್ರು ಇದು ಕೈ ಹಾಕಂತಾರೋ ಏನೋ ಗೊತ್ತಿಲ್ಲ. ದಯವಿಟ್ಟು.
ಆಗದೇನೋ ಆಲ್ರೆಡಿ ಆಗ್ತಾ ಇದೆಯಲ್ಲ, ಆಗದೇನೋ ನಾವೆಲ್ಲ ನೋಡ್ತಾ ಇದೀವಿ.